Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅವ್ರಿಗೆಲ್ಲ thank you. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಗ್ರಾಸರೀಸ್ ತೊಗೊಬೇಕಂತ ಬಂದಿದ್ದೆ, ಅದು ಸ್ಟಾರ್ ಬಜಾರ್ಗೆ. ಅದು ತುಂಬ ರಶ್ ಇತ್ತು, ಅದರಿಂದ ಒಳಗೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ Dhruthigana ಬಂದಿರಲಿಲ್ಲ, ನಾವಿಬ್ಬರೇ ಹೋಗಿದ್ದು. ಅದರಿಂದ ನಾನೇ ಎಲ್ಲ ತೊಗೊಬೇಕಾಗಿತ್ತು, ಪ್ಯಾಕ್ ಮಾಡಿಸ್ಕೋಬೇಕಾಗಿತ್ತು. ಅದರಿಂದ ಎಲ್ಲ ಆದಮೇಲೆ ಬಿಲ್ಲಿಂಗಲ್ಲಿ ನಾನು ವೀಡಿಯೋ ಮಾಡಿದ್ದೆ ಅಷ್ಟೇ. ಬಿಲ್ಲಿಂಗ್ ಅಂದರೆ ನಮಗೆ ಅವ್ರದ್ದು, ನಮ್ಮ ಮನೆಯವ್ರದ್ದು SBI ಬ್ಯಾಂಕ್ದು ಕ್ರೆಡಿಟ್ ಕಾರ್ಡ್ ಇದೆ, ಅದರಲ್ಲಿ ಪಾಯಿಂಟ್ಸ್ ಇರುತ್ತೆ. ಆ ಪಾಯಿಂಟ್ಸ್ ಇದ್ದಾಗ ನಾವು ಹೋಗಿ ಇಲ್ಲಿ ಶಾಪ್ ಮಾಡ್ತೀವಿ. ಆಲ್ಮೋಸ್ಟ್ ಪಾಯಿಂಟ್ಸನ್ನೇ ನಾವು ಕವರ್ ಮಾಡಿಬಿಟ್ಟಿದ್ದೀವಿ. ಈಗ 9,000 10,000ವರೆಗೂ ಪಾಯಿಂಟ್ಸ್ ಇರುತ್ತೆ. ಆವಾಗ ಶಾಪಿಂಗ್ ಮಾಡಿದ್ವಿ. ಈ ಸಲ 2,000 2,500 ಅಷ್ಟೇನೋ ಇದ್ದಿದ್ದು. ಆಲ್ಮೋಸ್ಟ್ ಎಲ್ಲ ಗ್ರಾಸರೀಸ್ ತೊಗೊಂಡಿದ್ವಿ. ಇದು ಬರೀ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆಗೆ ಏನು ಬೇಕೋ ಆ ಐಟಮ್ಸ್ ಇದ್ದಿದ್ದರಿಂದ ಜಾಸ್ತಿ ಏನೂ ತೊಗೊಳ್ಳಿಲ್ಲ. 1 ಅವರಲ್ಲೆಲ್ಲ ಮುಗಿಸ್ಬಿಟ್ವಿ. ನಮ್ಮ ಮನೆಯವರು ಅವತ್ತು ಶ್ರಾವಣ ಶನಿವಾರ ಮೊದಲನೇ ದಿನ ಎಲ್ಲ ಊರಿಗೆ ಹೋಗಿ ಬಂದರು. ಆಮೇಲೆ ನಾವು 7 o'clockಗೆ ಬಂದ್ವಿ. ಸ್ವಲ್ಪ ಮಳೆ ಬರೋ ಥರ ಇತ್ತು. ಟೂ ವೀಲರಲ್ಲಿ ಫಸ್ಟ್ ಬರೋಣ ಅಂದ್ಕೊಂಡ್ವಿ. ಟೂ ವೀಲರಲ್ಲಿ ಬೇಡ, ಬ್ಯಾಗೆಲ್ಲ ತೂಕ ಇದ್ದರೆ ಅಂದ್ಬಿಟ್ಟು ಕಾರಲ್ಲೇ ಬಂದ್ವಿ. ಇದೇ ಫಸ್ಟ್ ಟೈಮು ನಾನು 1 ಅವರ್ಗೆಲ್ಲ ಮುಗಿಸಿರೋದು, ಮತ್ತು ಕಡಿಮೆನೂ ಐಟಮ್ಸ್ ತೊಗೊಂಡಿರೋದು. ಇಲ್ಲಾಂದರೆ ನಮ್ಮದು 3-4 ಬ್ಯಾಗ್ ಆಗಿಬಿಡ್ತಾಯಿತ್ತು. ಕೆಲವು ಮೇಕಪ್ ಐಟಮ್ಸು ಮತ್ತು bathroom items, soap, cream, shampoo ಇಂಥದ್ದೆಲ್ಲ ತುಂಬ ತೊಗೊತೀವಿ. ಅದರಿಂದ ಈ ಸಲ ಎಲ್ಲ ತೊಗೊಂಡಿದ್ವಿ. ಅದರಿಂದ ಏನಷ್ಟು ಶಾಪಿಂಗ್ ಇರಲಿಲ್ಲ. ಅದಾದಮೇಲೆ ಮಂಗಳವಾರ ನಾಗರ ಪಂಚಮಿ ಇತ್ತಲ್ಲ, ನಾಗರ ಪಂಚಮಿ ಇತ್ತು. ನಾನು ಸ್ಕೂಲಿಗೆಲ್ಲ ಡ್ರಾಪ್ ಮಾಡಿ ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಾದಮೇಲೆ 10 o'clockಗೆ ಬಂದಿದ್ದು. ಆವಾಗೂ ಸಹ ರಶ್ ಇತ್ತು ನೋಡಿ. ನಾನು ಯಾವಾಗೂ 8 o'clockಗೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೆ. ಈ ಸಲ 10 o'clock ಆಗಿತ್ತು. ಬಂದಾಗ ಅವಾಗೂ ಸಹ ಅಷ್ಟು ರಶ್ ಇತ್ತು. ಫ್ರೀಯಾಗಿ ಪೂಜೆ ಮಾಡೋಕ್ಕಾಗಲ್ಲ. ಒನ್ ಬೈ ಒನ್ ಬೈ ಒಬ್ಬೊಬ್ಬರು ಮಾಡಿದ್ಮೇಲೆ ನಾನು ಮಾಡ್ತಾಯಿದ್ದೆ. ಮಾಡೆಲ್ಲ ಮುಗಿದ್ಮೇಲೆ ಇದು ನಮ್ಮ ಮನೆ ಹತ್ರನೇ ದೊಡ್ಡನೆಕ್ಕುಂದಲ್ಲಿ ನಾಗದುರ್ಗ ದೇವಸ್ಥಾನ ಇದೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನವ್ರಿಗೂ ಪೂಜೆ ಎಲ್ಲ ಆದಮೇಲೆ ಕೈ ಮುಗಿದು ಸ್ವಲ್ಪ ತಲೆ ಕೂತಿದ್ದೆ. ಅದಾದಮೇಲೆ ಮತ್ತು ಬುಧವಾರ ನಮ್ಮದು ಎಷ್ಟು ನಾಲ್ಕನೇ ಮೋಲ್ಡು. ನಾಲ್ಕನೇ ಮೋಲ್ಡ್ ಅಂದರೆ ನೋಡಿ, ನಾಲ್ಕನೇ ಮೋಲ್ಡ್ ಅಂದರೆ ಮೂರನೇ ಫ್ಲೋರ್ದು ಮೋಲ್ಡ್ ಇತ್ತು. ಅದಕ್ಕೆ ನೋಡೋಣ ಅಂತ ಹೋದೆ. ಆದರೆ ಲಾಸ್ಟ್ ಟೈಮೆಲ್ಲ ಪಕ್ಕದ ಬಿಲ್ಡಿಂಗ್ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಆದರೆ ಈ ಸಲ ಆಗಿಲ್ಲ. ಯಾಕೆ ಅಂದರೆ ಅದು ಇದೇ ದೊಡ್ಡ ಬಿಲ್ಡಿಂಗು, ಪಕ್ಕದೆಲ್ಲ 2-3ನೇ ಫ್ಲೋರ್ ಅಷ್ಟೇ ಇದ್ದಿದ್ದು. ಇದು ನೋಡೋಕ್ಕಾಗ್ತಾಯಿರಲಿಲ್ಲ. ಅದರಿಂದ ಕೆಳಗಡೆನೇ ಅದು ಮಿಷಿನಲ್ಲಿ ಯಾವ ರೀತಿ ಕಾಂಕ್ರೀಟ್ ಮಿಕ್ಸ್ ಮಾಡಿ ತೊಗೊಂಡೋಗ್ತಾರೆ ಅದನ್ನು ನೋಡ್ತಾ ಇದ್ದೆ. ಇದೇ ನಾನು ಹೇಳಿದ್ನಲ್ಲ ನಮ್ಮದು ಕನ್ಸ್ಟ್ರಕ್ಷನ್ ಆಗ್ತಿದೆ ಅಂತ, ಇದೇ ಮೂರನೇ ಫ್ಲೋರ್ದು ನಾಲ್ಕನೇ ಮೋಲ್ಡು.
ಇದ್ದ ಒಂದು 15 ಡೇಸ್ ಬಿಡ್ತಾರೆ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನೀರೆಲ್ಲ ನೀರು ಹಾಕ್ತಾರೆ, ನೀರು ಅದು ಚೆನ್ನಾಗಿ ನೀರು ಕುಡಿಬೇಕಲ್ಲ, ಅದರಿಂದ ನೀರು ಹಾಕ್ತಾರೆ. ನಿಮಗೆ ನಾನು ಮಾಡ್ತಿರೋ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದೆ ಹೊಸ ಹೊಸ ವೀಡಿಯೋ ಹಾಕೋಕ್ಕೆ ನನಗೂ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೋಡಿ, ಹಾಫ್ ಆನ್ ಅವರ್ ನಿಂತಿದ್ದೆ ಅಷ್ಟೇ, ಆಮೇಲೆ ಮನೆಗೆ ಬಂದುಬಿಟ್ಟೆ. ಒಂದು ಅರ್ಧ ಗಂಟೆ ನಿಂತಿದ್ದೆ, ಅದಾದಮೇಲೆ ನಾನು ಮನೆಗೆ ಬಂದುಬಿಟ್ಟೆ. ಈ ವಿಡಿಯೋ ನೋಡೋಕ್ಕೆ.